ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಮಾವಿನ ಹಣ್ಣಿನ ಸೀಕರಣಿ ಹೇಗೆ ಮಾಡೋದು ಅಂತ ನೋಡೋಣವಾ. ನಮ್ಮ ಮನೆಯಲ್ಲಿ ಒಂದು ನಾಲ್ಕೈದು ಹಣ್ಣು ಜಾಸ್ತಿ ಹಣ್ಣಾಗ್ಬಿಟ್ಟಿದ್ವು, ಭಾಳ ರುಚಿ ಇದಾವು. ಅದಕ್ಕೆ ನಂಗೆ ರೆಸಿ ಒಂದು ಏನಾರ ಒಂದು ರೆಸಿಪಿ ಮಾಡೋಣ, ಸೀಕರಣಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿರಿ, ಹಣ್ಣನ್ನು ಚೆನ್ನಾಗಿ ಹಿಂಗೆ ಉಜ್ಜಬೇಕು. ಉಜ್ಜಿದರೆ ಅದು ಸಿಪ್ಪೆ ಒಳಗೆ ಅಂಟ್ಕೊಂಡಿದ್ದೆಲ್ಲ ರಸ ಬಿಡ್ತೈತೆ. ಅದಕ್ಕೆ ನಾನು ಚೆನ್ನಾಗಿ ಉಜ್ಕೊಂಬಿಟ್ಟು ಮೆತ್ತಗಾಗುತ್ತಲ್ವ, ಬೇಗ ಬರುತ್ತೆ ಅಂತ. ನಾವು ಈಗ ಅದನ್ನು ಉಜ್ಜೋದು ತಿಕ್ಕೋದಕ್ಕಿಂತ ಹಣ್ಣನ್ನು ಹಿಂಗೆ ಉಜ್ಕೊಂಬಿಟ್ಟು ಹಿಂಗೆ ಹತ್ಬಿಟ್ರೆ ಎಲ್ಲ ರಸ ಬಂದುಬಿಡುತ್ತೆ ಅಂತ ಎಲ್ಲ ಆ ಥರ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಏನು ಸೂಪರಾಗಿದ್ದಾವೆ ಹಣ್ಣು. ನೋಡಿ, ಎಲ್ಲನೂ ಈ ಥರ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಎರಡು ಮೂರು ನಾಲ್ಕು ಜನ ಎಷ್ಟದಿರಿ ಅದ್ರ ಮೇಲೆ ಹಣ್ಣು ಹಿಂಡ್ಕೋಬೇಕು. ನಾ ಒಂದು ನಾಲ್ಕೈದು ಹಣ್ಣು ತೊಗೊಂಡಿದ್ದೆ, ಅಷ್ಟೂ ಈ ಥರ ಹಿಂಡ್ಕೊಂಡಿದ್ದೀನಿ. ಹಿಂಡ್ಕೊಂಬಿಟ್ಟು ಇನ್ನು ಅದು ಒಳಗಿಂದು ಗೊಪ್ಪ ಎಲ್ಲ ತಕ್ಕೋಬೇಕು. ಒಬ್ಬೊಬ್ಬರು ನೀರು ಹಾಕಿನೂ ಇದು ಮಾಡಿ ತೆಗಿತಾರೆ. ನಾವು ಜಾಸ್ತಿ ಜನ ಇಲ್ಲ, ಯಾಕೆ ಬೇಕು ಅಂತ ನೀರು ಹಾಕ್ತಾಯಿಲ್ಲ ಅಷ್ಟೊಂದು, ಬರೀ ಹಣ್ಣು ಮಾಡೋಣ ಅಂತ. ನಾವು ಬಾಳೆಹಣ್ಣನ್ನು ಸಣ್ಣಗೆ ಹೆಚ್ಚಿ ಹಾಕ್ತೇವೆ. ಮತ್ತೊಂದು ಸರಿ ಮಾಡೋಣ, ಬಾಳೆಹಣ್ಣು ಇರಲಿಲ್ಲ ಅಂತ ಬರೀ ಮಾವಿನ ಹಣ್ಣಿಂದ ಅಷ್ಟೇ ಮಾಡ್ತಾಯಿದ್ದೀನಿ. ಇದಕ್ಕೆ ನೀವು ಬೆಲ್ಲನಾರ ಹಾಕ್ಕೋಬೋದು, ಸಕ್ಕರೆನಾರ ಹಾಕ್ಕೋಬೋದು, ನಿಮ್ಮಿಷ್ಟ. ನಾವು ಆರ್ಗ್ಯಾನಿಕ್ ಬೆಲ್ಲ ಹಾಕ್ತಿದ್ವಿ, ಇಲ್ಲ ಮಾಮೂಲಿ ಬೆಲ್ಲ ಹಾಕ್ಬೋದು. ಈಗ ನೋಡಿರಿ, ಅದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಎರಡು ಏಲಕ್ಕಿ ಜಜ್ಜಿಬಿಟ್ಟು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊತಿದ್ದೀನಿ. ನೀವು ಯಾವ ಬೆಲ್ಲನಾರ ಹಾಕ್ಕೋಬೋದು, ಆರ್ಗ್ಯಾನಿಕ್ಕಾರ ಹಾಕ್ಕೋಬೋದು, ಇದನ್ನಾರ ಹಾಕ್ಕೋಬೋದು, ಸಕ್ಕರೆನಾರ ಹಾಕ್ಕೋಬೋದು. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಈ ಥರ ಕಲಸ್ರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೋಡಿರಿ ಹೆಂಗೆ ಬಂದಿದೆ ಅಲ್ವಾ. ಜಾಸ್ತಿ ತಳ್ಳಗೆ ಬೇಡ ಅಂತ ನಾನು ಈ ಥರ ಮಾಡಿದ್ದೀನಿ. ನೀವು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.